ವಸತಿ ರಹಿತರಿಗೆ ಕಡಿಮೆ ದರದಲ್ಲಿ ನಿವೇಶನ ನೀಡಲು ಸರ್ಕಾರ ಆಗಾಗ ವಸತಿ ಯೋಜನೆಗಳನ್ನ ಜಾರಿಗೆ ತರುತ್ತೆ. ಅದರಂತೆ 2011ರಲ್ಲಿ ರಾಯಚೂರು ನಗರಾಭಿವೃದ್ಧಿ ಪ್ರಾಧಿಕಾರ ಸಿದ್ದಾಪುರ ವಸತಿ ಯೋಜನೆ ಜಾರಿ ಮಾಡಿತ್ತು. 123 ಫಲಾನುಭವಿಗಳಿಗೆ ನಿವೇಶನ ನೀಡೋದಾಗಿ ಹಣ ಕೂಡ ಕಟ್ಟಿಸಿಕೊಂಡಿದೆ. ಆದರೆ ಈವರೆಗೂ RDA ಫಲಾನುಭವಿಗಳಿಗೆ ನಿವೇಶನ ನೀಡಿಲ್ಲ. ಯಾಕಂತೀರಾ? ಈ ವರದಿ ನೋಡಿ.
RDA ನಿವೇಶನಕ್ಕಾಗಿ 13 ವರ್ಷಗಳಿಂದ ಅಲೆದಾಟ. ದುಡ್ಡು ಕೊಟ್ಟರೂ ನಿವೇಶನ ನೀಡಲು RDA ಮೀನಾಮೇಷ. ಹೀಗೆ ದಾಖಲೆ ಹಿಡಿದವರೆಲ್ಲ ನಿವೇಶನಕ್ಕೆ ಅರ್ಜಿ ಹಾಕಿದ್ದವರು. ನಮ್ಮದೊಂದು ಪುಟ್ಟ ಮನೆ ಕಟ್ಟಿಕೊಳ್ಳುವ ಕನಸೊತ್ತಿಕೊಂಡು 2011ರಲ್ಲೇ RDAಗೆ ಅರ್ಜಿ ಹಾಕೊಂಡಿದ್ರು. ನಿವೇಶನವೂ ಮಂಜೂರಾಗಿದ್ವು. 123 ಜನರಿಂದ ಹಣವನ್ನೂ ಕಟ್ಟಿಸ್ಕೊಂಡಿದ್ರು. ಆದ್ರೆ 13 ವರ್ಷಗಳಾದ್ರೂ ಹಣನೂ ಇಲ್ಲ, ನಿವೇಶನವೂ ಇಲ್ಲ ಎನ್ನುವಂತಾಗಿದೆ. ರಾಯಚೂರು ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಸಿದ್ರಾಪುರ ರಸ್ತೆಯಲ್ಲಿ ವಸತಿ ಯೋಜನೆಗಾಗಿ 30-40, 40-60 ಹಾಗೂ 60-80 ಅಂತೆ ನಿವೇಶನ ರೆಡಿ ಮಾಡಲಾಗಿತ್ತು. 123 ಜನರಿಂದ 30-40 ನಿವೇಶನಕ್ಕೆ 3 ಲಕ್ಷ ರೂಪಾಯಿ RDA ಖಾತೆಗೆ ಜಮಾ ಕೂಡ ಮಾಡಿಕೊಂಡಿದ್ರು. ಅಲ್ಲದೆ 40-60 ಸೈಟ್ಗೆ ಆಯ್ಕೆಗೊಂಡವರಿಂದ 6 ಲಕ್ಷ ರೂಪಾಯಿ ರಾಯಚೂರು ನಗರಾಭಿವೃದ್ಧಿ ಇಲಾಖೆ ಕಟ್ಟಿಸಿಕೊಂಡಿತ್ತು. ಆದ್ರೆ 13 ವರ್ಷಗಳು ಕಳೆದ್ರೂ ನಾನಾ ನೆಪಗಳು ಹೇಳಿ ಈವರೆಗೂ ಕೂಡ ನಿವೇಶನ ನೀಡಿಲ್ಲ. ಹೀಗಾಗಿ ಫಲಾನುಭವಿಗಳು ಅತ್ತ ಹಣವೂ ಇಲ್ಲದೆ ಇತ್ತ ನಿವೇಶನವೂ ಸಿಗದೆ ಕಚೇರಿಯಿಂದ ಕಚೇರಿಗೆ ಅಲೆದು ಸುಸ್ತಾಗಿದ್ದಾರೆ.
ಈಗ ಲೋಕಾಯುಕ್ತರವ್ರ ಹತ್ರ ಕರೆಸಿದಾಗ ಅವ್ರು ಏನಂತ ಇದ್ದಾರೆ ಸರ್, ಇನ್ನೂ ಒಂದು 2 ತಿಂಗಳದೊಳಗೆ ನಿಮಗೆ ಮಾಡಿ ಕೊಡ್ತೀನಿ ಅಂತ ಹೇಳಿದ್ರು. ನಮಗಂತೂ ಗ್ಯಾರಂಟಿ ಇಲ್ಲ ಸರ್, ಇವರು 2 ತಿಂಗಳದೊಳಗೆ ಮಾಡ್ತಾರೋ ಇಲ್ಲೋ ಅಂತ ಗೊತ್ತಿಲ್ಲ ಸರ್.
30-40 ಸೈಟಿಗೆ ಅಡ್ವಾನ್ಸ್ ಆಗಿ 30,500 ರೂಪಾಯಿ 2011ರಲ್ಲಿ ಕಟ್ಟಿದ್ವಿ. ಅದಾದಮೇಲೆ ನಮಗೆ ಒಂದು ಅಲಾಟ್ಮೆಂಟ್ ಕಾಪಿ ಬಂತು. ಈ ಥರ ನಿಮ್ಗೆ ಪ್ಲಾಟ್ ಅಲಾಟ್ ಆಗಿದೆ, ಪ್ಲಾಟ್ ನಂಬರ್ ಸಮೇತಗ ಒಂದು ಆರ್ಡ್ರೂ ಬಂತು. ಅದ್ರ ಪ್ರಕಾರ ನೀವು ಉಳಿದಿದ್ದು 2,60,000 ರೂಪಾಯಿ ಕಟ್ಟಬೇಕಂತ ಹೇಳ್ಬಿಟ್ಟು ಇಂಟಿಮೇಷನ್ ಬಂತು. ಅದ್ರ ಪ್ರಕಾರ 2013 ಸ್ವಲ್ಪ ಅವ್ರದ್ದೇನೋ ಸ್ವಲ್ಪ ಪ್ರಾಬ್ಲಮ್ ಆಗಿಬಿಟ್ಟು ಸ್ವಲ್ಪ ಲೇಟ್ ಆಯ್ತು ಅಮೌಂಟ್ ಕಟ್ಟೋದು. ಅವ್ರು ಲೇಟಾಗಿ ಕಟ್ಟಿಸ್ಕೊಂಡ್ರು. 2013ರಲ್ಲಿ ನಾವು ಅಮೌಂಟ್ ಕಟ್ಟಿದ್ವಿ. ಅವ್ರು ಇಂಟಿಮೇಟ್ ಈಗ ಆಲ್ಮೋಸ್ಟ್ 12 ವರ್ಷ ಆಯ್ತು ಸರ್.
ಎಷ್ಟು ವರ್ಷ ಆಯ್ತು ಕಟ್ಟಿ? ಪ್ಲಾಟ್ ಕೊಟ್ಟಿಲ್ವಾ ನಿಮಗೆ?
ಪ್ಲಾಟ್ ಕೊಟ್ಟಿಲ್ಲ ಸರ್. ಈಗ ಆಲ್ರೆಡಿ ನಾವು 2,90,000 ರೂಪಾಯಿ ಕಟ್ಟಿದ್ವಿ 30-40 ಸೈಟ್ಗೋಸ್ಕರ. ಇದುವರೆಗೆ 12 ವರ್ಷ ಆಯಿತು, ಪ್ಲಾಟು ಯಾರಿಗೂ ಅಲರ್ಟ್ ಆಗಿಲ್ಲ.
ಇತ್ತ 12ರಿಂದ 13 ವರ್ಷಗಳ ಕಾಲ ಅಲೆದ್ರೂ ಸಿದ್ರಾಪುರ ವಸತಿ ಯೋಜನೆ ನಿಯಮದಂತೆ ನಿವೇಶನ ಸಿಕ್ಕಿಲ್ಲ. ಫಲಾನುಭವಿಗಳು ರಾಯಚೂರಿಗೆ ಆಗಮಿಸಿದ ಉಪ ಲೋಕಾಯುಕ್ತರನ್ನ ಭೇಟಿ ಮಾಡಿ ನಿವೇಶನ ಕೊಡಿಸುವಂತೆ ಮನವಿ ಮಾಡಿದ್ರು. ಈ ವೇಳೆ RDA ಅಧಿಕಾರಿಗಳನ್ನ ಕರೆದ ಉಪಲೋಕಾಯುಕ್ತ ಬಿ ವೀರಪ್ಪ ನಿವೇಶನ ನೀಡುವಂತೆ ಸೂಚನೆ ನೀಡಿದ್ರು.
RDA layout ಮಾಡಿದ್ದೇ ಕಮ್ಮಿ ದರದಲ್ಲಿ ನಿವೇಶನ ಸಿಗುತ್ತೆ, ಸಿಟಿಯಲ್ಲಿ ಮನೆ ಕಟ್ಟಬಹುದು ಅಂತ. ಆದರೆ ಕನಸು ಕಂಡಿದ್ದ ಫಲಾನುಭವಿಗಳ ಕನಸು ಕನಸಾಗೆ ಉಳಿದಿದೆ. ಇನ್ನು ಮುಂದೆಯಾದರೂ ರಾಯಚೂರು ನಗರಾಭಿವೃದ್ಧಿ ಪ್ರಾಧಿಕಾರ ಹಣ ಕಟ್ಟಿದವರಿಗೆ ನಿವೇಶನ ನೀಡುತ್ತೋ ಅಥವಾ ನೆಪ ಹೇಳುತ್ತೋ ಕಾದು ನೋಡಬೇಕಾಗಿದೆ.
ದುಡ್ಡು ಹೋಯ್ತು, ಅತ್ತ ನಿವೇಶನವೂ ಸಿಗ್ತಿಲ್ಲ ಅಂತೇಳಿ ಜನರು ಕಚೇರಿ ಕಚೇರಿ ಅಲ್ದು ಸುಸ್ತಾಗ್ತಿದ್ದಾರೆ. ಹೀಗಾಗಿ ರಾಯಚೂರಿಂದ ಕ್ಯಾಮ್ರಾಮನ್ ಶ್ರೀನಿವಾಸ್ ಜೊತೆ ಜಗನ್ನಾಥ್ ಪೂಜಾರಿ, Asianet Suvarna News.
ಇದು Asianet news network ಪ್ರಸ್ತುತಿ.